ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ರಾಜ್ಯ ರಾಜಕಾರಣ, ಅಧಿಕಾರ ಹಂಚಿಕೆಯ ಕಿತ್ತಾಟ, ಒಂದೆಡೆ ಸಿದ್ದರಾಮಯ್ಯ ಗುಂಪು, ಇನ್ನೊಂದೆಡೆ ಡಿಕೆ ಶಿವಕುಮಾರ್ ಅವರ ಗುಂಪು. ಕ್ಷಣ ಕ್ಷಣಕ್ಕೆ ಇಡೀ ಈ ಬೆಳವಣಿಗೆ ಬೇರೆ ಬೇರೆ ರೂಪವನ್ನು ಪಡೀತದೆ. ಈಗಾಗಲೇ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗ ಶಾಸಕರು ಕೆಲವರು ದೆಹಲಿಯಲ್ಲಿದ್ದಾರೆ. ನಿನ್ನೆ ಅವರು ಖರ್ಗೆ ಅವರ ಜೊತೆ ಮಾತುಕತೆ ನಡೆಸಿದರು. ಸೊ ಹಾಗೇನೆ ಇಂದು ಕೂಡ ಕೆಲವು ಶಾಸಕರು ಖರ್ಗೆ ಅವರ ಜೊತೆ ಮಾತುಕತೆ ನಡೆಸೋ ಚಾನ್ಸಸ್ ಇದೆ. ಈಗಾಗಲೇ ಸುಮಾರು 3:30 ಹೊತ್ತಿಗೆ ಖರ್ಗೆ ಬೆಂಗಳೂರಿಗೆ ಹೊರಡ್ತಾ ಇದ್ದಾರೆ. ಸಂಜೆ ಬೆಂಗಳೂರಿಗೆ ಬಂದು ತಲುಪ್ತಾರೆ. ತಲುಪಿದ ಮೇಲೆ ಅವರು ಕೆಲವು ಕಾಂಗ್ರೆಸ್ ಶಾಸಕರನ್ನ ಭೇಟಿ ಮಾಡಬಹುದು. ಅದರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾಳೆ AICC ಅಧ್ಯಕ್ಷರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಲಿದ್ದಾರೆ. ಅಂದ್ರೆ ಈಗ ಇಡೀ ಪ್ರಕರಣ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿದೆ. ಹೈಕಮಾಂಡ್ ಅಂಗಳ ಅಂದ್ರೆ ultimately Rahul Gandhi will have to take a call ಅಷ್ಟೇ. ಆದ್ರೆ ಬೇರೆ ಬೇರೆಯವರ ಅಭಿಪ್ರಾಯ ಸಂಗ್ರಹಿಸೋ ಕೆಲಸವನ್ನ ಇನ್ನೊಂದನ್ನ AICC ಅಧ್ಯಕ್ಷರು ಮಾಡ್ತಾರೆ. ಅದರಂತೆ AICC ಕಾರ್ಯದರ್ಶಿ ಆಗಿರುವಂತಹ KC Venugopal ಅವರನ್ನ ಭೇಟಿ ಮಾಡುವುದಕ್ಕೂ ಕೂಡ ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಯತ್ನ ನಡೆಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಈ ಬೆಳಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಡಿಕೆ ಅವರ ಗುಂಪಿನ ಶಾಸಕರು, ಸಚಿವರುಗಳಿಗೆ ದೂರವಾಣಿ ಮೂಲಕ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಂತೆ ಅವರು ಸಿ ಚಲುವರಾಯಸ್ವಾಮಿ ಅವರಿಗೆ ದೂರವಾಣಿ ಕರೆ ಮಾಡಿ, ವಿಡಿಯೋ ಕಾಲ್ ಮಾಡಿ, ಏನು ಎಲ್ಲಿದ್ದೀರಿ, ಯಾಕಿದ್ದೀರಿ ಅಂತ ಕೇಳಿದರು. ಅದಕ್ಕೆ ಅವರು ಇಲ್ಲ ಇಲ್ಲ, ನಾನು ಕೇಂದ್ರ ಸಚಿವರನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ದೀನಿ ಅಂತ ಅವರು ಹೇಳಿದ್ರು. ಅವ್ರು ಹೇಳಿದ್ದೇನು ಇವ್ರು ಕೇಳಿದ್ದೇನು ಏನಿದ್ರು ಕೂಡ ಇಬ್ರು ಕೂಡ ಏನ್ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಟ್ಕೊಳ್ಳೋರಲ್ಲ. ಸಿದ್ದರಾಮಯ್ಯನವ್ರಿಗೂ ಗೊತ್ತು ಚಲುವರಾಯಸ್ವಾಮಿ ಮತ್ತು ಅವರ ಈ ಒಕ್ಕಲಿಗ ಶಾಸಕರ ಗುಂಪು ಏನಿದೆ ಯಾಕೆ ದೆಹಲಿಗೆ ಹೋಗಿದೆ ಅಂತ. ಹಾಗೇನೆ ಚಲುವರಾಯಸ್ವಾಮಿಗೆ ಅವ್ರಿಗೆ ಗೊತ್ತು ತಾನು ಯಾಕೆ ಬಂದಿದ್ದೀನಿ ಅನ್ನೋದು ಮುಖ್ಯಮಂತ್ರಿಗೆ ಗೊತ್ತಿದೆ. ಆದ್ರೂ ಮೇಲೆ ಮಾತನಾಡ್ಬೇಕಾದ್ರೆ ಇಲ್ಲ ಸರ್ ಇಲ್ಲ ಸರ್ ಅಂತ ಹೇಳುವಂತದ್ದು. ಈ ನಡುವೆ ಅವರು ಭೇಟಿ ಮಾಡಿದ ನಡುವೆ ಇವತ್ತು ಕೂಡ ಡಿಕೆ ಸಹೋದರರು ಇಬ್ರು ಕೂಡ ಶಿವಕುಮಾರ್ ಅಂಡ್ ಸುರೇಶ್ ಸುಮಾರು 1 ಅವರ್ ಸದಾಶಿವನಗರದ ಮನೆಯಲ್ಲಿ ಚರ್ಚೆ ನಡೆಸಿದ್ರು. ಹಾಗೇನೆ ದೆಹಲಿಯಿಂದ ಈ ಬೇರೆ ಬೇರೆ ಬೆಳವಣಿಗೆಗಳ ಬಗ್ಗೆ ವಿವರ ಮಾಹಿತಿಗಳನ್ನು ಪಡೆದು ನೆಕ್ಸ್ಟ್ ಮೂವ್ ಹೇಗಿರಬೇಕು ಅಂತ. ಸೊ ಈ ನಡುವೆ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಆಡಿದ ಮಾತು ಅಂದ್ರೆ ಆ ಮಾತಿನ that ಇದೇನು ಅಂತ ಅಂದ್ರೆ, ನಾನು ಅಖಾಡದಲ್ಲಿ ಇಳಿದಿದ್ದೀನಿ, ನಾನು ಯುದ್ಧಕ್ಕೆ ರೆಡಿ ಅಂತ ನಾನು ಸೆಡ್ ಹೊಡಿತಾ ಇದ್ದೀನಿ.
ಆ ರೀತಿಯ ಮೆಸೇಜ್ ಅನ್ನು ಅವ್ರು ಕೊಟ್ಟಂತ ಕಾಣುತ್ತೆ. ಆದ್ರೆ ಅದಾದ್ಮೇಲೆ ಅಷ್ಟು ಮೆಸೇಜ್ ಕೊಟ್ಟು ತಕ್ಷಣ ಹೈಕಮಾಂಡ್ ಬಿಟ್ಟಿತ್ತು. ಈ ರೀತಿ Siddaramaiah also playing his game ಅಂತ. ಡಿ ಕೆ ಶಿವಕುಮಾರ್ ಗುಪ್ತವಾಗಿ ಅವರ ಆಟ ಆಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಮೈಸೂರಿನಲ್ಲಿ ಹೇಳಿದ್ದು, ವರದಿಗಾರರ ಪ್ರಶ್ನೆ ಮಾಡಿದಾಗ, ಇನ್ನ ಆ ಎರಡು ಬಜೆಟ್ ಅನ್ನು ನೀವೇ ಮಾಡಿಸ್ತೀರಾ, ಯಾಕೆ ನಿಮ್ಗೆ ಅನುಮಾನ, ನಾನೇ ಮಾಡಿಸ್ತೀನಿ, ಏನದ್ರಲ್ಲಿ ಅಂತ ಹೇಳ್ಬಿಟ್ಟು ನಾನು ಅಲ್ಟಿಮೇಟ್ಲಿ ಹೈಕಮಾಂಡಿಗೆ ಅವ್ರು ಹೇಳಿದಾಗ ಕೇಳ್ತೀನಿ ಅಂತ. ಅಂದ್ರೆ ಅವರು ಹೇಳಿದಾಗೂ ಆಗ್ಬೇಕು, ನಾನು ಹೈಕಮಾಂಡ್ ಹೇಳಿದಂತೆ ಕೇಳ್ತೀನಿ ಅಂದ್ರೆ ಒಂದ್ ರೀತಿ ಹೈಕಮಾಂಡ್ ಮೇಲೆ ಒತ್ತಡ. ನನ್ನನ್ನು ನೀವು ಕಂಟಿನ್ಯೂ ಮಾಡಬೇಕು ಅನ್ನೋ ಒತ್ತಡವನ್ನೇ ಇನ್ನೊಂದು ರೀತಿ ಅವರು ಹೇರ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯನವರು. ಹೆಚ್ಚು ಕಾನ್ಫಿಡೆಂಟ್ ಆಗಿಯೂ ಇದ್ರು ಎಸ್ ಮೈಸೂರಿನಲ್ಲಿ ಅವರು ಇದು ಮಾಡಿದಾಗ. ಸೊ ಇವತ್ತು ಸಂಜೆ ಅವರು ಸಿದ್ದರಾಮಯ್ಯನವರು ಬೆಂಗಳೂರಿಗೆ ವಾಪಸ್ ಬಂದರು ಬರ್ಬೋದು, ಇಲ್ಲದೆ ನಾಳೆ ಬೆಳಗ್ಗೆ ಬರ್ಬೋದು. ನಾಳೆ ಖರ್ಗೆ ಅವರ ಜೊತೆ ಅವರ ಭೇಟಿ. ಇದರ ನಡುವೆ you see that Magadi Balakrishna ಅವರು ಒಂದು ಹೇಳಿದ ಮಾತು ಅದೇನು ಅಂದ್ರೆ, ಈಗ ಈ ವಿಚಾರದಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ. ಅಂದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇಲ್ವಾ? ಏನು ಮಧ್ಯಪ್ರವೇಶ ಮಾಡೋದು ಅಂದ್ರೆ ಏನ್ ಅರ್ಥ ಅಂದ್ರೆ, ಡಿ.ಕೆ. ಶಿವಕುಮಾರ್ ಮತ್ತು ಅವರ ಬೆಂಬಲಿಗರು ಏನನ್ನ ನಿರೀಕ್ಷಿಸ್ತಿದ್ದಾರೆ ಅನ್ನೋದು ಈ ಮಾತಲ್ಲಿ. ಹೈಕಮಾಂಡ್ should intervene ಅಂದ್ರೆ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ನೋಡೆಯ ಅಧಿಕಾರ ಬಿಟ್ಟುಕೊಡೋದು ಹೇಳಬೇಕು ಮತ್ತು ನನ್ನನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸ್ಬೇಕು. ಸೊ ಈ ಒಂದು ಡಿಕೆ ಅವರ ಗುಂಪಿನಲ್ಲಿ ಈ ಸ್ಥಿತಿ ಯಾಕೆಂದ್ರೆ, ಈಗ ಡಿ.ಕೆ. ಶಿವಕುಮಾರ್ ಅವರ ಗುಂಪು ಸಂಪೂರ್ಣವಾಗಿ ಡಿಪೆಂಡ್ ಆಗಿರುವುದು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ, ಶಾಸಕರ ಬಲಾಬಲದ ಮೇಲೆ ಅಲ್ವೇ ಅಲ್ಲ. ಈ ವಿಚಾರ ಕೂಡ ಬಾಲಕೃಷ್ಣ ಹಾಗೂ ಉಳಿದ ಡಿಕೆ ಬೆಂಬಲಿಗ ಶಾಸಕರು ಹೇಳಿದ್ದು ಅದೇ ಮಾತು. ಏನು ಅಂದ್ರೆ, ನಾವು ಹೈಕಮಾಂಡ್ ಅನ್ನು ನಂಬಿದ್ದೀವಿ, ಶಾಸಕರ ಬಲಾಬಲ ನಮಗೆ ಮುಖ್ಯ ಅಲ್ಲ. ಅವರು ಮುಖ್ಯ ಆಗಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವ ಮುಖ್ಯ ಆಗುತ್ತೆ ಅಂತಂದ್ರೆ, ಶಾಸಕರ ಬೆಂಬಲ, ನೀವು ಶಾಸಕಾಂಗ ಸಭೆಯಲ್ಲಿ ನಿಮಗೆ ಬೆಂಬಲ ಇದ್ರೆ ಅವಾಗ ನೀವು can tell that. ಬಹುಮತ ಇದ್ದರೆ, ಬಹುಮತ ಇಲ್ದಿದ್ದಾಗ ಶಾಸಕರಿಗೆ ಬಿಡಕ್ಕಾಗಲ್ಲ. ಆದ್ರಿಂದ they will have to believe Congress high command. High command ಮಧ್ಯಪ್ರವೇಶ ಮಾಡಬೇಕು ಮತ್ತು ಇದನ್ನು ಬಗೆಹರಿಸಬೇಕು ಅಂತ. ಇದೇ ಸ್ಥಿತಿ ಮುಂದುವರಿಬಾರದು ಅಂತ. ಇದು ಈ ರೀತಿಯ ಒಂದು ಒತ್ತಡ ಕಾಂಗ್ರೆಸ್ನ ಬೇರೆ ಮೂಲದಲ್ಲೂ ಬರ್ತಾ ಇದೆ. ಕೆಲವು ಶಾಸಕರುಗಳು ಅವರು, ನೀವು ಅವ್ರನ್ನ ಸಿದ್ದರಾಮಯ್ಯನವ್ರ ಗುಂಪು ಡಿಕೆ ಗುಂಪು ಅಂತ ಗುರ್ಸಕ್ ಆಗದೆ ಇರುವರಿದಾರಲ್ಲ, they are telling ಸದೇನ್ ಏನಾದ್ರು ಒಂದು ಹೇಳ್ಬೇಕಪ್ಪ, ಮಾಡ್ತೀವಿ, ಇಲ್ಲ ಮಾಡಿದ್ರೆ ಮಾಡ್ಬೇಕು ಅಂತ ಅಭಿಪ್ರಾಯ ಇದೆ. ಈ ನಡುವೆ ಸೊ ಸಿದ್ದರಾಮಯ್ಯನವ್ರ ಗುಂಪು ಸೆಟ್ಟು ಹೊಡೆದು ನಿಂತಿದೆ ಅಂತ ನಮ್ಗೆ ಹೇಳಿದೆ. ಅದರ ಫಲವಾಗಿಯೇ ಇವತ್ತು ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಅಹಿಂದ ಶಾಸಕರು ಭೇಟಿ ಮಾಡಿದ್ರು. ಸೊ ಭೇಟಿ ಮಾಡಿಬಿಟ್ಟು ಹೈಕಮಾಂಡ್ ಮೇಲೆ ಅವ್ರದ್ದು ಕೂಡ ಒತ್ತಡ ಅದೇನೆ, ನೀವೇನ್ ಮಾಡ್ತೀರಿ ಅನ್ನೋದನ್ನ ಹೇಳಿ ಒಂದು. ಎರಡನೇದು ಅವರು ಹೇಳ್ತಾ ಇರೋದು ಇನ್ನೊಂದು ಮಾತು, ಡಿಕೆ ಶಿವಕುಮಾರ್ಗೆ ಪಕ್ಷ ಎಲ್ಲವನ್ನು ಕೊಟ್ಟಿದೆ ಅವರಿಗೆ. ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾರೆ. ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಅಂದ್ರೆ ಒಂದು ರೀತಿ ಬೆಂಗಳೂರಿನ ಹಣಕಾಸು ಸಚಿವರಿದ್ದಂತೆ. ಅವರಿಗೆ ಲೋಕೋಪಯೋಗಿ ಇಲಾಖೆಯನ್ನು ಕೊಟ್ಟಿದೆ, ಎಲ್ಲವನ್ನು ಕೊಟ್ಟಿದ್ದಾರೆ. ಸೊ ನಾವು ಅದರಲ್ಲಿ ಏನು ಕಡಿಮೆ ಅನ್ನೋದು ಜಾರಕಿಹೊಳಿ ಅಂಡ್ ಕಂಪನಿಯ ಪ್ರಶ್ನೆ. ಸೊ ನಾವು ಕೂಡ ಪಕ್ಷವನ್ನು ಸಂಘಟಿಸಿದ್ದೀವಿ, ನಾವು ಕೂಡ ಪಕ್ಷಕ್ಕೆ ಬೇಕಾದ ಸಂಪನ್ಮೂಲ ಒದಗಿಸಿದ್ದೀವಿ, ಅದರಲ್ಲೇ ನಾವು ಹಿಂದೆ ಬಿದ್ದಿಲ್ಲ. ಸೊ ಅದರಿಂದ ನಮ್ಮನ್ನು ಯಾಕೆ ನೀವು ಪರಿಗಣಿಸಬಾರ್ದು? ಈಗಾಗಲೇ ಡಿಕೆ ಶಿವಕುಮಾರ್ ಅವರನ್ನ ಅವ್ರು ಇನ್ನೊಂದು ಮಾತನ್ನ ಈ ಅಹಿಂದ ನಾಯಕರು ಅದರ ರಾಜಣ್ಣ ಕೂಡ ಕೇಳಿದ್ದಾರೆ. ಅದು ಏನು ಅಂದ್ರೆ, ಡಿಕೆ ಶಿವಕುಮಾರ್ ಅವರು ಪಾರ್ಲಿಮೆಂಟ್ ಇಲೆಕ್ಷನ್ ನಂತರ ಸೊ ಬದಲಾಯಿಸ್ತೀವಿ ಅಂತ ಹೇಳಲಾಗಿತ್ತು. ಅದಕ್ಕೆ ಡಿಕೆ ಒಪ್ಕೊಂಡಿದ್ರು, ಅವರು ಬದಲು ಮಾಡಿಲ್ಲ. ಅಂದ್ರೆ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕಾದ ವಿಚಾರದಲ್ಲಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳದೆ ಈಗ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ನೀವು ಹೆಂಗೆ ತೀರ್ಮಾನ ತಗೋತೀರಿ? ಸೊ ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿದು ಎಷ್ಟು ಕಾಲ ಆಯ್ತು? ಡಿಕೆ ಅವ್ರನ್ನ ಕಂಟಿನ್ಯೂ ಮಾಡಿದ್ವಿ, ಈಗ ಇವ್ರನ್ನ ಕಂಟಿನ್ಯೂ ಮಾಡಿ 5 ವರ್ಷ. ಇದು ಈ ಒತ್ತಡವನ್ನ ಈ ಅಹಿಂದ ಸಚಿವರುಗಳು, ಶಾಸಕರುಗಳು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಹಾಕ್ತಿದ್ದಾರೆ. ಸೊ ಅದ್ರ ಜೊತೆಗೆ ನಾನು ಬಹಳ ತಿಳಿಯೋದು, ಕಾಂಗ್ರೆಸ್ ಹೈಕಮಾಂಡ್ ನಲ್ಲಿ ವಿಚಾರದಲ್ಲಿ ಒಮ್ಮತ ಇದ್ದಂತೆ ಕಾಣ್ತಾ ಇಲ್ಲ ನನಗೆ. ರಾಹುಲ್ ಗಾಂಧಿ ಒಂದ್ ಕಡೆ ನಿಂತಿದ್ದಾರೆ, ಖರ್ಗೆ ಸೋನಿಯಾ ಗಾಂಧಿ ಇನ್ನೊಂದ್ ಕಡೆ ನಿಂತಿದ್ದಾರೆ. ಖರ್ಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ, ಸೊ ಖರ್ಗೆಗೆ ಅವ್ರದ್ದೇ ಆದ ಕಾರಣಗಳಿವೆ. ಕಾಂಗ್ರೆಸ್ನ ಮೂಲ ನಿವಾಸಿಗಳು ಏನಿದ್ದಾರೆ ಅವರಿಗೆ ರಿಹೆಬಿಲಿಟೇಟ್ ಮಾಡಬೇಕು, ಅವ್ರಿಗೆ ಕೊಡಬೇಕು. ಸಿದ್ದರಾಮಯ್ಯ 2006ರಲ್ಲಿ ಕಾಂಗ್ರೆಸ್ಸಿಗೆ ಬಂದರು. ಬಂದ ಮೇಲೆ ಅವರು ಪ್ರತಿಪಕ್ಷದ ನಾಯಕರು ಸದಾ ಅಧಿಕಾರವನ್ನೇ ಅನುಭವಿಸ್ತಾ ಇದ್ದಾರೆ. ನಾವೆಲ್ಲ ಏನ್ ಮಾಡಿದ್ವಿ? ಈ ಪ್ರಶ್ನೆ ಕೂಡ ಈ ಮೂಲ ನಿವಾಸಿಗಳಲ್ಲಿದೆ. ಈ ಪ್ರಶ್ನೆ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಉತ್ತರ ಕೊಡಬೇಕಾಗಿದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ರಾಷ್ಟ್ರ ಮಟ್ಟದ ರಾಜಕಾರಣವನ್ನು ಗಮನಿಸಿದರೆ ಒಬ್ಬ ಅಹಿಂದ ನಾಯಕನನ್ನ ಬದಲು ಮಾಡುವ ಸ್ಥಿತಿ ತಕ್ಷಣಕ್ಕಂತೂ ಇಲ್ಲ. ಈಗ ಡಿಸೆಂಬರ್ ಇಂದ ಪಾರ್ಲಿಮೆಂಟ್ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. 8ನೇ ತಾರೀಕಿಂದ ಕರ್ನಾಟಕ ವಿಧಾನಸಭೆಯ ಅಧಿವೇಶನ ಬೆಳಗಾವಿಯಲ್ಲಿ ಪ್ರಾರಂಭ ಆಗುತ್ತೆ. ಸೊ ಈ ಅಧಿವೇಶನಗಳು ನಡೆಯುವಾಗ ಯಾವುದೇ ರಾಜಕೀಯ ಪಕ್ಷ ಇಂಥ ಮಹತ್ವ ತೀರ್ಮಾನ ತಗೊಳ್ಳಲ್ಲ. ಸೊ ಆದ್ರಿಂದ ಡಿಸೆಂಬರ್ ಮುಗ್ದೋಗ್ಬಿಡುತ್ತೆ, ಜನವರಿ ಸಂಕ್ರಾಂತಿ ಬರುತ್ತೆ. ಸಂಕ್ರಾಂತಿಲಿ ಯಾರಿಗೆ ಸಂಕ್ರಾಂತಿನೋ ಬರೀ ಕ್ರಾಂತಿನೋ ಗೊತ್ತಿಲ್ಲ. ಆದ್ರೆ ಈಗಲಿಂದ ಈ ಪ್ರೆಷರ್ ಬಿಲ್ಡಪ್ ಇದೇನಿದೆ ಅದು ನಡೀತಾ ಇದೆ. ಒಂದ್ ಕಡೆ ಡಿಕೆ ಶಿವಕುಮಾರ್ ಗುಂಪು ಪ್ರೆಷರ್ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರ ಗುಂಪು ಪ್ರೆಷರ್ ಆಗ್ತಿದೆ. ಈ ಪ್ರೆಷರ್ ಒಂಥರ ಹೇಗಿದೆ ಅಂದ್ರೆ, ಈ ಪ್ರೆಷರ್ಗಳ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಒಂಥರ ಪ್ರೆಷರ್ ಕುಕ್ಕರ್ ಒಳಗಡೆ ಸಿಕ್ಕಾಗಂಗಾಗಿದೆ. ಅದು ಯಾವಾಗ ಸೀಟಿ ಹೊಡೆಯುತ್ತೋ ಅಥವಾ ಕುಕ್ಕರ್ ಸ್ಫೋಟ ಆಗುತ್ತೋ ಗೊತ್ತಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ is really, ಯಾಕಂದ್ರೆ ಇದಕ್ಕಿನ್ನ ಬೇರೆ ಯಾರು ಕಾರಣ ಅಲ್ಲ. ಈ ಸ್ಥಿತಿಗೆ Congress high command itself responsible.
ಅವರ ಅಧಿಕಾರ ಹಂಚಿಕೆಯ ಸೂತ್ರ ಇದ್ರೆ ಕಾಂಗ್ರೆಸ್ ಅವತ್ತೇ ಅನೌನ್ಸ್ ಮಾಡಬೇಕಾಗಿತ್ತು. ಅದು ರಾಜಕೀಯದ ಪ್ರಾಮಾಣಿಕತೆ. ಸೊ ಅಧಿಕಾರ ಹಂಚಿಕೆ ಸೂತ್ರ ಇದೆ. ಸಿದ್ದರಾಮಯ್ಯನವರು 2.5 ವರ್ಷ, ಅದಾದ್ಮೇಲೆ ಡಿ.ಕೆ. ಶಿವಕುಮಾರ್ 2.5 ವರ್ಷ ಅನೌನ್ಸ್ ಮಾಡ್ಬೇಕಾಗಿತ್ತು. ಆಯ್ತು, ಅದಾದ್ಮೇಲೆ 2.5 ವರ್ಷ ಬರೋ ಸಂದರ್ಭದಲ್ಲಿ ಶುರುವಾಯ್ತಲ್ವ ಇದು ಪ್ರೆಷರ್ಗಳು. ಆವಾಗಲಾದ್ರೂ ಇಂಥ ಒಂದು ಒಪ್ಪಂದ ಇದೆಯೋ ಇಲ್ಲೋ ಅಂತ ಹೇಳಬೇಕಾದ್ದು ಕಾಂಗ್ರೆಸ್ ಜವಾಬ್ದಾರಿ ಆಗಿತ್ತು. ಕಾಂಗ್ರೆಸ್ ಹೈಕಮಾಂಡ್ ಇಂದ ಯಾವುದೇ ಜವಾಬ್ದಾರಿಯನ್ನು ನಿರ್ವಹಿಸಲ್ಲ ಅಂತ. ಅವರಿಗೆ ಸ್ಥಳೀಯ ನಾಯಕರ ಬಗ್ಗೆ ಕಾಂಗ್ರೆಸ್ ಇತಿಹಾಸ ನನಗೆ ಕನಿಷ್ಠ ಗೌರವ ಇಲ್ಲ. ಅದು ಈಗ ಬಿಜೆಪಿ ಇಲ್ಲ. ಇವರೆಲ್ಲ ಈ ರಾಷ್ಟ್ರೀಯ ಪಕ್ಷದ ದೆಹಲಿ ನಾಯಕರುಗಳೇನ್ ಗೊತ್ತಾ, ಅವರಿಗೆ ಈ ರಾಜ್ಯ ಮಟ್ಟದ ನಾಯಕರುಗಳಂತಂದ್ರೆ ಅವ್ರ ಕೈಲಾಡ ಗೊಂಬೆ, ಆಟ ಆಡಕ್ಕೆ ಇಟ್ಟವರು. ಅವರು ಅವರನ್ನು ಸಂಪೂರ್ಣವಾಗಿ ಹತ್ತಿಕ್ಕುವ ಯತ್ನವನ್ನು ಮಾಡ್ತಾ ಈ ಬಹುಪರಾಕ್ ನಾಯಕರನ್ನು ಸೃಷ್ಟಿಸುವ ಕೆಲಸ ಈ ಭಾರತೀಯ ರಾಜಕಾರಣದಲ್ಲಿ ನಡೀತಾ ಇದೆ. ಬಿಜೆಪಿ ನೋಡ್ತೆ, ಮೋದಿ ಆದ್ರೆ ಯಾವನಾದ್ರು ನಿಂತ್ಕೊತಾನೆ ಕೇಳಿ, ಮೋದಿ ಅಲ್ಲಿ ಇದ್ಬಿಟ್ರೆ ತಲೆ ಬಗ್ಗಿ ಸೊಂಟ ಬಗ್ಸ್ಬಿಟ್ಟು ಉಸಿರು ನಿಲ್ಸ್ಬಿಡ್ತಾರೆ. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮುಂದೆ ಮಾತನಾಡೋ ಧೈರ್ಯ ಯಾರಿಗಿದೆ? So this is the situation ನಾವು. ಅದರಿಂದ ಇಡೀ ಈ ರೀತಿಯ ರಾಜಕಾರಣ ಇದೆಯಲ್ಲ, ಏನು ಅಂದ್ರೆ ದೆಹಲಿಯ ರಾಜಕಾರಣಿಗಳು ಸ್ಥಳೀಯ ನಾಯಕರನ್ನ ಮೆಟ್ಟುವುದು, ತಮಗೆ ಬೇಕಾದಂಗೆ ಬಳಸ್ಕೊಳ್ಳೋದು. ಆದ್ರಿಂದ ಈ ಪಕ್ಷಗಳು ನಾಶ ಆಗ್ತದೆ, ಕಾಂಗ್ರೆಸ್ ನಾಶ ಆಗ್ತಿರೋದು ಅದೇ ಕಾರಣ. ಬಿಜೆಪಿಗೆ ಅದು ಕಾದಿದೆ. ಈ ಮೋದಿ ಕಲ್ಚರ್ ಏನಿದೆಯಲ್ಲ ಬಿಜೆಪಿಯಲ್ಲಿ, ಅದು ಆ ಪಕ್ಷವನ್ನು ಉಳಿಸಲ್ಲ. ಸೊ ನೀವೇ ಬ್ಯಾಕ್ ಟು ಕರ್ನಾಟಕ, ಏನಾಗುತ್ತೆ ನಾಳೆ ಮೋಸ್ಟ್ಲಿ ಖರ್ಗೆ ಅವರು ಬಂದ್ಮೇಲೆ ಸಿದ್ದರಾಮಯ್ಯ ಭೇಟಿ ಮಾಡ್ತಾರೆ, ಆವಾಗ ಏನಾಗುತ್ತೆ? ಯಾಕಂದ್ರೆ ಈಗ 2 ದಿವಸಗಳಿಂದ ಭೇಟಿ ಮಾಡಿದ್ರು ಅಂದ್ರೆ this things is serious. ನಾವು the ball is Congress high command court. High command ಏನ್ ಮಾಡುತ್ತೆ, ನಾಳೆ ಏನ್ ಬೆಳವಣಿಗೆ ಆಗುತ್ತೆ, ನಾಳೆ ಮತ್ತೆ ತಮ್ಮ ತಲುಪಿಸೋ ಕೆಲಸ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.